ನಮಸ್ಕಾರ, welcome to Manish Shetty vlogs YouTube channel. ನಮಸ್ಕಾರ. ಎಂಕುಲು ಇತ್ತೆ ಒಂಜಿ ಅಂಕಲ್ನ ಮಂಜೇಶ್ವರದಾರು ಮೈನ್ ಒಂಜಿ ಪಿಲ್ಲರ್ ಉಲ್ಲೇರು ಭವಿಷ್ ಶೆಟ್ಟಿ ಬಂದು ಆರ್ ಒಂಜಿ ಚಾ ಮಲ್ಪರೆ ಬಿದಾರ್ದಿರು. ವಾ ನಮೂನೆ ಚಾ ಮಲ್ಪೆರು ಯಾನೊಂಜಿ ತೋಜಾಯ ನಿಕ್ಲೆಗ್. ಇಲ್ಲ ಪಿರೋಡ್ ನಿಲ್ಕೊಂದುಲ್ಲೆ. ಅಂಚನೆ ಏರ್ ಮಾತೊಂಜಿ ಸಬ್ಸ್ಕ್ರೈಬ್ ಮಲ್ದಿಜಾರ, ಗಂಟೆ ಬಟನ್ ಒತ್ತಿಜಾರ, ಆಯ್ನಾತ್ ಟೈ ಅಂದ್ ಒಟ್ಟುಲೆ ಒತ್ತುಲೆ ಒಟ್ಟುಲೆ ಅಂದೊಂದು. ಚಾ ಮಲ್ಪ ಒಂಜಿ ಸ್ಟೈಲ್ ಎಂಚ ಉಂಡು, ದಾದ ಮಾತ ಪಾಡು ತೂಕ ಬಲಿ. ಚಾ ಮಲ್ಪುನು ಪಂಡ ಎಂಚ ಪಂಡ ಆಯ್ ಗೊತ್ತುಂಡ ಅಂದ್ ಗೊತ್ತಿಜ್ಜಿ ತುಕ. ಫಸ್ಟ್ ಟೈಮ್ ಐಂಜಿ ಎತ್ತನೇ ಕ್ಲಾಸ್ ಮೀ ಓ ನನ್ನ ಒರ್ಮುನ ಎಡ್ಮು ಸೈಕಲ್ ಕೊರ್ತಿಜೇರು ದಾದನ್ನ ನನ್ನ ಒರ್ಮುನೆಗೆ. ತುಕ ಎಂಚ ಸೈ ಎಂಚ ಸೈಕಲ್ ಮಲ್ಪೆತ್ತು, ಎಂಚ ಚಾ ಮಲ್ಪೆ ತುಕ್ಕ ಬಲಿ. They ಭವಿಷ್ಯ ಶೆಟ್ಟಿ ನಮ್ಮ ಟುಗ್ಲೇರು. ಶೆಟ್ರೆ, ಫಸ್ಟ್ ದಾದ ದೇತ ನೋಡು. ಹಾಂ, ಪನ್ನ ಪನ್ನಲೆ. ಹಾಂ, ಪನ್ನ. ಹಾಂ, ತಟ್ಟೆ ಎಂಜಿನ ಮೀಯರೇನ ಮೆನಿಕ್. ಫಸ್ಟ್ ಲೈಟ್ ಬಾಡು ಮೆಂಚೂರು ಬ್ರೈಟ್ ತೂಜುಂಡು. ಹಾಂ, ಫಸ್ಟ್ ಇತ್ತ ಯೂಟ್ಯೂಬ್ ದಕ್ಲೆ ಚಾನಲ್ ನೆಕ್ಲೆ ತೂಪಿನಕ್ಲೆ ಪನೋಡು ಎಂಜಿನ ಇದ್ದೋ ಬಿದಾರ ದಿನ.
ಇನ್ನೊಂಜಿ ತಟ್ಟೆ.
ಹಾಂ, ತಟ್ಟೆ ಎತ್ತುಮೆ ಅವು ದಾದ ಪನ್ಪಿನ ಬೇಕು ದೊಡ್ಡಡಿಗೆ ಚಾ ದೀಪ್ನಿಗೆ ದಾದ ಕನ್ಪಿನ.
ದಡ್ಡ.
ಶೇಷಮ್ಮ ಶೇಷಮ್ಮ.
ಚಾ ದೀಪುನಿಕ್.
ಚಾತ ತಟ್ಟೆ ದಾದ ಅನ್ಪಿನಿ? ತಟ್ಟೆ ಅತ್ತಿ ಶೇ
ಕುಂಡಿ.
ಕುಂಡಿ ಅತ್ತ ಅದಾದನ ಒಂಜಿ ಕೊಂಡಿ ಇತ್ತ ಕುಯ್ಯ ಬಾಡ್ರ ದಿಕ್ಕು ನಾನು. ಪಾಟೆ ಪಾಟೆಲ ತಟ್ಟೆಲ ಒಂಜತಿ. They first ಎಷ್ಟು ಲೋಟ ನೀರು ತಗೊಳ್ಬೇಕು? ಏತ್ ಜನಕ್ಕೆ?
ಮೂರು ಜನ.
ಅವು ಒಂಜಿ ಚಪ್ಪೆ ಚಾ ಉಂಡ ತೇರೆಗು.
ಅಣ್ಣ.
ಹಾಂ, ಪಾಡು ಆಮೇಲೆ ಪಾಡು. ಈರು ಪಾತ್ರೆ ಚಿರು ಪೋಲೆ ಇಂದು ಒಂದು ಆರ್ನ ಮಗಗೆ ಚಪ್ಪೆ ಚಾಗೆ. They ಇತ್ತೆ ಶೆ ಅಣ್ಣ ಮೂಲು ಈರ್ನ ಅಮ್ಮನ ಚೊರೆ ಒಂದು ಎಂಗುಲು ಚಾ ಮಲ್ಪುನ ಯೂಟ್ಯೂಬ್ ಪಾಡೊಂದುಲ್ಲ ಭವಿಷ್ಯ ಈರು ಪೋರ್ ಈರು ಕಲ್ಕೊಡ್ಚಿ ಪೋಲೆ. ಹಾಂ, ಫಸ್ಟ್ ದಾದ ಪಾಡೋಡು ಇತ್ತೆ.
ಬಚ್ಚ ಒಂಜಿ ಲೋಟ ನೀರು ದೆಪ್ಪು.
ಹತ್ತು ಮೇ ಚಾ ಬುಡ್ತಿ ಒಂಜಿ ಬಿಟ್ಟು ಲೋಟ ನೀರು ದೆಪ್ಪುಂದೆ.
ಗ್ಯಾಸ್ ಒಂದಂತಿದ್ದೆ ಎಡ್ಡೆ.
ಏ.
ಬಜಿ ಒಂದು ನುಂಗುವೆ ಸಂತೆ.
ಅಲ್ಲ ಒಂದೇನು. ಹಾಂ, ಒಂಜಿ ಜನ ಕಮ್ಮಿ ಆಯ್ತು ಎಂಕ್ಲೆ ಅಂಚೆ ಒಂಜಿ ಚಾ ಎಂಕ್ಲೆ ಲೋಟದ ನೀರು ದೆತ್ತ. ಹಾಂ, ಕೂಡ ಬಂದ ಗ್ಯಾಸ್. ಎಸ್ ಬೇತೆ ಇತ್ತೇತು ಒಂದು ಪಾಡೋಡು ಚಾತ ಪುಡಿ.
ಒಂಜಿ.
ಜೋರು ಬನ್ನು.
ಒಂಜಿ.
ಹಾಂ.
ರಡ್ಡ್.
ಚಾತ ಪುಡಿ ಖಾಲಿ ಅಂತ ಇಂಬೆಣ್ಣೆ. ಹಾಂ.
ಆಂಟ್.
ಎಂಗೆಲ್ಲ ಟೀಚರ್ ಮೂಲೇರು ಸೇಸಮ್ಮ.
ತನದಾದ ಏತ್ ಏತ್ ಸ್ಪೂನ್ ಜಾಸ್ತಿ ಪಾಡೊಚ್ಚಿ ಮೇ ಕನ್ನ ಚಾನ ಏತ್ ಪಂಡಿ ಜಮೆ
ಸಕ್ಕರೆ.
ಮೂಜಿ
ಕುಡ ನಾಡ್ನು ದಾದ ಇಟ್ಟು
ಅವತ್ತು ಮೂಜಿ ಪಾಡಿ ಅವು ತೀಪೆ ಮಾತ್ರ.
ಏತ್ ಪಾಡಿಯಂಬೆ
ರಡ್ಡರೆ.
ಭಟ್ರೆ ಭಟ್ರೆ ನೇ ಪೈಲ್ವಾನಿ ಕಲ್ಲ ಆಂಡ ದಾದಾಂಡ್.
ಆಂದುಂಡು.
ಹಾಂ, ಚಾ ಒಂದುಂಡು ಅದ ಮುಟ್ಟದ ಅಡ್ಜಸ್ಟ್ಮೆಂಟ್ ಉಂಡ.
ಚೂರುಂಡು.
ಹಾಂ, ದಾದ
ಗುಜು ಗುಜು.
ಗುಜು ಗುಜು ಎಂಜಿನ ಬೇ. ನೇ ಚಾ ಒಂದುಂಡು ತೂಲೆ ಚಾ ಒಂದು ಇತ್ತದುಲೆ ನರಕ್ಕ ಮಲ್ದಮೆ. ಹಾಂ, ಇಜ್ಜಿ ದೊಡಂಚು ಸೈಡ್ ಬೋಲೆ ಚಾ ಒಂದು ಗೊತ್ತಾವಂದಿಚ್ಚಿ. ಹಾಂ, ದೇ ಚಾ ಒಂದುಂಡು.
ಪೆರ್ನಿ ಪೆರ್ನಿ.
ಹಾಂ,
ಉಂತುಲೇ.
ಇತ್ತೆ ಚಾ ಆಪುನಂಚೆ ಲಕ್ಷಣ ಮಾತ ತೋಜೊಂದುಂಡು ಎಡ್ಡೆಡ್ ಮಲ್ತೊಂದುಲ್ಲೆರ್. ಏತ್ನೇ ಕ್ಲಾಸ್ ಚಾ ಮಲ್ಪರೆ ಕಲ್ತಿನ್ವೆ?
ನಾನು ಆಜಿ.
ಆಜನೇ ಕ್ಲಾಸ್ ಚಾ ಮಲ್ಪರೆ ಕಲ್ದ ಅಮ್ಮ ಒಂಚೂರು ನೆರ್ಪನ ಅಂದ ಇಲ್ಲ. ಆಯ್ತು ದಾದ ಪಾಡ್ರೆ ಇಂದೇ ಗುಜು ಗುಜು ಆತಿಜಿ ನಿನ್ನ
ಪೇರ್. ಅವು ಸೈಡ್ ಡಾಂಡತ.
ಸೈಡ್ ಡಾಂಡ ಮಾತ್ರ ಗುಜು ಗುಜು. ಆಲೆ ಪೇರ್ ಪಾಡಿಯರು ಕ ಏತುಂಬೆ.
ಗೊತ್ತಾಗ್ತದೆ ಚಾತ ಕಲರ್ ಬರ್ತದೆ ನಂದು.
ಚಾತ ಕಲರ್ ಬರ್ತದೆ ಫ್ರಿಜ್ ಇರ್ತೀವಲ್ಲ ಕೊನೋದು. ಆಂಡ ಬತ್ತನ ಕುಡ. ಹಾಂ, ಖಾಲಿ ಮಲ್ತೆ ಮೀನಿ ಮಲ್ತೆದ ಖಾಲಿ. ಹಾಂ
ಆಯ್ತು ಸರ್.
ಯಾನಂಚೆನಕ.
ಆಂಡ ನನ್ನದಾದ
ನೀನು ಪುಟ್ಟೆಪ್ಪನಂತ ಬರ್ತದೆ ಜಾಸ್ತಿ ಅಂಚ.
ಪುಟ್ಟೇರು ಪನಿಗೆ.
ಲಾಯರ್.
ಹಾಂ, ನಮ್ಮ ಗಿರೀಶ್ ಶೆಟ್ಟಿ ಲಾಯರ್ಲೇರು. ಹಾಂ, ಅದೇ ಉಂದಾದ ಅನ್ಪರೆ.
ದೆಕ್ಕು.
ಹಾಂ, ದೆಕ್ಕದೆ ಐನಂಚೂರು ಅಂಚ ದೀಲೆ.
ಬೇರೆ ಪಾಡ್ದಕ.
ಎಸ್ ಬೊಕ್ಕ ಇತ್ತೆ ಬಾರಿ ಶೋಕದ ಒಂಜಿ ಚಾ ರೆಡಿ ಆತುಂಡು. ಚಾ ಒಂಜಿ ಆತುಂಡು. ಸುಗರ್ ದಕ್ಲೆ ಕೊರ್ಪುಲಕ ಕೊರ್ಪೇರಂದಿತ್ತೆ. ಸಕ್ಕರೆ ಮಾತ ಪಾರ್ದೆ ಏತ್ ಪಾರ್ದೆ ಏತ್ ಪಾರ್ದೆ ಜಿ ಗೊತ್ತಿಜ್ಜಿ ತೂಕ. ಎಸ್ ರೆಡಿಯಾ? ಎಸ್ ರೆಡಿ ಅದು ಇತ್ತೆ ದಾದ ಅನ್ಪರವೇನು?
ಆರ್ಪರ.
ಹಾಂ, ನೇನು ಪರ್ರ ಏರ್ ಮಾತ ಬರ್ಪೇರಿತ್ತೆ. ಎಸ್ ಪನ್ನೆ.
ಯಾನು ಬೊಕ ಈರ್.
ಹಾಂ, ಬೊಕ್ಕ ದೊಡ್ಡ ದಾನೆ
ಈರ್. ದೊಡ್ಡ ಗಿಚ್ಚು. ಆರ ಸಾ ಬರ್ತಿದ್ದೀರಿ ಬಯ್ಯಡ್ ಪೇರಾರೆ.
ಅವಾಗ ನಿಕ್ ಧರ್ಮ ಬೊಕ್ಕ ನಿಕ್ಲ ದಿಕ್ಕುನತ
ಹ್ಞೂ.
ಇದನ್ನು.
ಯಾನೆ ಮನ್ಪೊಡು.
ಹಾಂ, ಇತ್ತೆ ಇಲ್ಲದ ಮೇಲೆ ಏನು ಮಲ್ಪುನ ಬೊಕ್ಕ
ಬಯ್ಯಟ್ ಮಾತ್ರ.
ಕಾಂಡದ ಶಿಫ್ಟ್ ಅನ್ನಾಗ
ಆ ಕಾಂಡೆ ಆರ್ ದೊಡ್ಡ.
ಆಜಮೆ ದಾದ ಎಕಡೆ ಗುಜು ಗುಜು ಬಂತು. ಆ ಎಡ್ಡೆ ಬೈದಿನ ಬೇ ಕೇಟಿಯ ನಿನ್ನ ಚಾ ಹಾರ್ಟ್ ಸಿಂಬಲ್ ಮತ್ತೆ ಬೈದಿನ ಬೇ ತುಲೆ ಎಂಕಲ್ನ ಚಾ ಒಂಟ್ರಾಚ್ ಮಲ್ ಬರೋದು ಒಂದು ಒಂದು ಇಂಚ ತುಲಗೆ ಬಾತುಗೋಲಿದಲ್ಲ ತೋಜುನತ ಕೇಟಿ ಎಂಗ್ಲ ತುಲೆ ಕೇಟಿ ಬಾತುಗೋಲಿದ ಚಾ ಬಾರಿ ಶೋಕದ ಚಾ ತುಲೆ ಇತ್ತೆಲೆ ಗುಜು ಗುಜು ಪನ್ನಿ ಇತ್ತೆ ಚಾ. ಹ್ಞೂ, ಒಡ್ಡೆ ಒಡ್ಡೆ ಪೋತುಂಡು ಶೇಪ್ ಔಟ್ ಆತನ. ಹಾಂ, ಇತ್ತೆ ಒಂಚೂರು ಶೇಪ್ ಬತ್ತನ ಚಾಕ ಹಾಲ ಹಾರ್ಟ್ ಬರೋದುಂಡು ಹಾರ್ಟ್ ಅಲ್ಲಿ ಅಲ್ಲಿ ಹಾರ್ಟ್ ತುಲೆ ತುಲೆ ಅಲ್ಲ. ಹಾಂ, ಗುಜು ಗುಜು ಚಾ ರಕ್ಕ ಮಲ್ತೆ ಚಾನ್. ಹಾಂ, ನಾನು ಮಲ್ಪ ಮೇಲಣ್ಣ ನೆಕ್ವಾಡು ಚಾನ್.
ಇವರ ಖ್ಯಾತ ಹೆಸರು ಕೆ ಟಿ ಬಾತು. ಈಗ ಗಣೇಶ್ ಶೆಟ್ಟಿ ಬರ್ಪೇರ್ದು ಎಂಟ್ರಿ ಕೊರ್ಲಿ. ಬಾರಿ ಶೋಕದ ರುಚಿ ರುಚಿಯಾದ ಚಾ ರೆಡಿಯಾಗಿದೆ ಇವಾಗ. ಭವಿಷ್ಯ ಶೆಟ್ಟಿ ಅವರೇ, ಈ ಕಡೆ ನೋಡಿ. ಬಾರಿ ಶೋಕದ ಚಾ ರೆಡಿ ಆತನು. ಅರೆಗೊಂಜಿ ಜೋರೇನ ಕೈ ಚಪ್ಪಾಲೆ, ಒಂದಷ್ಟು ಕೈ ಚಪ್ಪಾಲೆ. ಹಾಂ, ಬಲೆ ಇಂಚಿ ಬಲೆ. ವೀಕ್ಷಕರೇ ದಾದ ಪನ್ಪಾರಿ ಇಂಚೆನೆ ಚಾ ಮಲ್ಪಲೆ ಪನ್ಪಾರ ಇಲ್ಲಾಡು ಪಲ್ಲೆ.
ಇಲ್ಲಡೆ ಮಾತ ಜೋಕುಲ್ಲ ಚಾ ಮನ್ಪರೆ ಒಂಜಿ ಕಲ್ಪಾಲೆ.
ಹಾಂ, ಯಾನ್ ಬಾಲ್ಯಡ್ ಚಾ ಮಲ್ಪರೆ ಕಲ್ದೆ ಪನ್.
ಯಾನ್ ಬಾಲ್ಯಡ್ ಚಾ ಮನ್ಪರೆ ಕಲ್ದೆ. ನನ್ನ ನನ್ನ ಜೋಕ್ಲೆ ಬಾಯಿ ಬಂಗ ಉಂಡು.
ದಾನೆ ದಾನೆ ಬೇ ಬ್ಯಾಗ್ ಬೇ
ಅಕ್ಲೆ ಚಾ ಮಂತು ಪರು.
ಅಂಚ ಬಲೆ ಚಾ ತೂಕ. ಇದು ಬಾರಿ ಸೊಕುದ ಇಂತ ಚಾ ತೂ ಒಂದು ಬತ್ತ. ನಮ್ಮ ಭವಿಷ್ಯ ಶೆಟ್ರು ಆರು ಮಂಜೇಶ್ವರದಾರು. ಒಂಜಿ ಏಳನೇ ಏತ್ನೇ ಕ್ಲಾಸ್ ಮೇ ಒರ್ಮನೇ ಕ್ಲಾಸ್ ಅದ ಒರ್ಮನೇ ಕ್ಲಾಸ್. ಬಾರಿ ಶೋಕುದ ಒಂಜಿ ಚಾ ತೂ ಒಂದು ಬತ್ತ. ಚಾ ಏರಿಗೆ ಮಾತ ಇಷ್ಟ ಆತಂಡು, ಲೈಕ್ ಆತಂಡು, ಅವೇನು ಕಮೆಂಟ್ ಬಾಕ್ಸ್ ಮಲ್ಪ್ಲೆ. ಎಂಚ ಚಾ ಒಂಚೂರು ದಾದ ಚೇಂಜಸ್ ಆತಂಡ, ನಿಕಲ ಸ್ಟೈಲ ಚಾ ಎಂಚ ಪೂರ ಒಂದು ಅಂಚಿನ ಚಾ ತಿಕ್ನ ಒಂಜಿ ಕಮೆಂಟ್ ಬಾಕ್ಸ್ ಪಾಡ್ಲೆ. ಅವ ನೆಕ್ಸ್ಟ್ the video ತಿಕ್ಕ. ಅಂಚಿನ ಏರ್ ಮಾತ್ರ ಸಬ್ಸ್ಕ್ರೈಬ್ ಮಲ್ದಿಜಾರ, ಗಂಟೆ ಬಟ್ಟೆ ಜೋರಾದ ಒಂಜಿ ಬೊಟ್ಟುಲೆ. ತಿಕ್ಕ ನೆಕ್ಸ್ಟ್ ಬರ್ಪಾ.